ನಮಸ್ತೆ, the spiritual ಲೈಫ್ಗೆ ಸ್ವಾಗತ. ನಾನು ನಿಮ್ಮ Naveen Kumble. ಸಕ್ಸಸ್ಸು ತುಂಬ ಗ್ಯಾರಂಟಿ ಇದೆ. ಮೂಲಾಧಾರ ಚಕ್ರ ಜಾಗೃತಿ, ಮಿಡ್ ಬ್ರೈನ್ ಆಕ್ಟಿವೇಶನ್ ಹೇಗೆ ಮಾಡೋದು, ಕೋಶಗಳನ್ನ ಚೈತನ್ಯ ಮಾಡೋದು ನಮ್ಮದು ಒಂದು ಇನೋವೇಟಿವ್ ಟೆಕ್ನಿಕ್ಸ್, ನಮ್ಮ ಎನರ್ಜಿ ಯೂಸ್ ಮಾಡಿ ಮಾಡುವಂಥ ಕ್ರಿಯೆಗಳು. ಇವತ್ತು ನಾವು ಒಂದು ಯುನಿಕ್ ಟೆಕ್ನಿಕ್ಸ್ನ ಹೈಪರು ಮತ್ತು ಆಟಿಸಮ್ಮು, ADHD, learning disability ಮತ್ತು ಹೊಟ್ಟೆಯಲ್ಲಿ ಇರೋ ಸಮಸ್ಯೆಗಳು, ಈ ಥರ ಇರೋ ಮಕ್ಕಳುಗಳಿಗೆ ಅವರ ಪೇರೆಂಟ್ಸ್ಗಳಿಗೆ ನಾವು ನಿರಂತರವಾಗಿ ಮಾಡಿ ಇದರಲ್ಲಿ ಸಕ್ಸಸ್ ಆಗಿ ಸಕ್ಸಸ್ ಕಂಡು ನಮ್ಮ ಹತ್ರ ಬಂದಿರೋರಿಗೆ 80% ಸಕ್ಸಸ್ಸು, 60% ಸಕ್ಸಸ್ಸು, 100ಗೆ 100% ಸಕ್ಸಸ್ ಆಗಿ ಅದರಲ್ಲಿ ಗುಣ ಆಗಿರುವ ಮಕ್ಕಳುಗಳ ಮಾಹಿತಿಗಳನ್ನು ಅನ್ವೇಷಣೆ ಮಾಡಿ ಅದನ್ನು ನಾನು ಇವತ್ತು ಆ ಮಕ್ಕಳಿಗೆ ಮಾಡಿ ಪೇರೆಂಟ್ಸ್ಗಳಿಗೆ ನಾಲೆಡ್ಜ್ ಕೊಡ್ತಾ ಇದ್ದೀನಿ. ಅದ್ರ ಪ್ರಕಾರ ಮಾಡಿದ್ರೆ ಹೈಪರು, ಹೊಟ್ಟೆ ನೋವು, ಇದು ಮತ್ತು ತುಂಬ ಕಿರ್ಚಾಟ ಈ ಥರದ್ದೆಲ್ಲ ಇರೋದಕ್ಕೆ ಬೇಕಾಗಿರೋ ಸಮಸ್ಯೆಗಳು ನಿವಾರಣೆ ಆಗೋದಕ್ಕೆ ಸುತ್ವ, ಪೃಥ್ವಿ, ಜಲ ಇದನ್ನು ಹೇಗೆ ನಾವು ಎಲ್ಲ ಉಜ್ಜಿ ಹೇಗೆ ಕನೆಕ್ಟ್ ಮಾಡ್ಕೊಳ್ಳೋದು, ಮತ್ತು ಇಲ್ಲಿ ಹೊಟ್ಟೆ ಭಾಗ ಎಲ್ಲ ಇರ್ತದೆ, ಇದನ್ನು ಪಾಯಿಂಟ್ ಕನೆಕ್ಟ್ ಮಾಡ್ಕೊಳ್ಳುವಂಥದ್ದು. ಮತ್ತು ಎಷ್ಟೊಂದು ಜನಕ್ಕೆ ಕೋಶ ಚೈತನ್ಯ ಅಂತ ಹೇಳ್ತೀವಿ, ಅನ್ನಮಯ ಕೋಶದಲ್ಲಿ ಪ್ರಾಬ್ಲಮ್. ಅನ್ನಮಯ ಕೋಶ ಅಂದರೆ ಮಣಿಪುರ ಚಕ್ರ. ಇಲ್ಲಿ ಮಣಿಪುರ ಚಕ್ರದಲ್ಲಿ ಆಗಿರೋದು ಜಠರಾಗ್ನಿ, ಅಂದರೆ ಇದನ್ನೇ ನಾವು ಅಗ್ನಿತತ್ವ ಅಂತ ಹೇಳ್ತೀವಿ, ಅದು ಎರಡನೇ ಮೆದುಳು ಅಂತ ಹೇಳ್ತೀವಿ. ಎಷ್ಟೊಂದು ಜನ ತಿಂದಿರೋ ಆಹಾರಗಳು ಸಮಸ್ಯೆಯಿಂದ ಬ್ರೈನಲ್ಲಿ ಮೆಚುರಿಟಿ ಆಗಲ್ಲ, ಪೌಷ್ಟಿಕಾಂಶಗಳ ಕೊರತೆ ಇರುತ್ತೆ. ಈ ಥರ ಸಮಸ್ಯೆಗಳನ್ನ ನೀಗಿಸೋಕ್ಕೆ ನಾವು ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ ಅಂದರೆ ಕೋಶಗಳನ್ನ ಚೈತನ್ಯ ಮಾಡೋಕ್ಕೆ, ಅದರಿಂದ ಹೇಗೆ ಪ್ರೋಟೀನ್ಸು, ಅದರಿಂದ ಹಾರ್ಮೋನ್ಸ್ ಇಂಪ್ರೂವ್ ಮಾಡುವಂಥದ್ದು, ಬ್ಯಾಲೆನ್ಸ್ ಆಗುವಂಥದ್ದು, ಪಿಟ್ಯೂಟರಿ ಗ್ಲ್ಯಾಂಡ್ ಅಂತ ಇರುತ್ತೆ, ಇದನ್ನ ಮಾಡೋದು. ಈಗ ದೇವಸ್ಥಾನಗಳಲ್ಲಿ ಈ ಥರ ಮಾಡಿಸ್ತಾರಲ್ಲ, ಅದರಿಂದ ಆ ಟೆಕ್ನಿಕ್ ಯೂಸ್ ಮಾಡಿ ಇಲ್ಲಿ ಚೈತನ್ಯ ಬ್ರೈನ್ನ ಇಂಪ್ರೂವ್ ಮಾಡುವಂಥ ಪಾಯಿಂಟ್ಗಳನ್ನ ನಾನು ಒಂದೊಂದು ಒಂದೊಂದು ಪಾಯಿಂಟ್ಗಳನ್ನ ಮಾಹಿತಿ ಕೊಡ್ತಾ ಇದ್ದೀನಿ. ಟೋಟಲ್ ಆಗಿ ಒಂದು ಯುನೀಕ್ ಟೆಕ್ನಿಕ್ನ ಹೇಳಿದ್ದೀನಿ. ಅದನ್ನು ನೆಕ್ಸ್ಟ್ ಈಗ ಯುನೀಕ್ ಟೆಕ್ನಿಕ್ನ ನೀವು ನಾನು ಮಾಡಿ ಅದರಲ್ಲಿ ಸಕ್ಸಸ್ ಆಗಿರೋದನ್ನ ಎಷ್ಟೊಂದು ಜನ ಹೇಳ್ತಾರೆ, ನಿಮ್ಮ ಹತ್ರ ಬಂದರೆ ಮಕ್ಕಳು ಸೈಲೆಂಟ್ ಆಗ್ಬಿಡ್ತಾರೆ. ಅದು ದೂರ ದೂರದ ಊರುಗಳಿಂದ, ಕಾಶ್ಮೀರದಿಂದ, ಎಲ್ಲ US ಇಂದ, ಈ ಕಡೆಯಿಂದ ಎಲ್ಲ ಕಡೆಯಿಂದ ನಮ್ಮ ಹತ್ರ ಕ್ಲೈಂಟ್ ಬಂದು ರೆಡಿ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಮಕ್ಳುಗಳನ್ನ ವಿಭಿನ್ನವಾದ ತಂತ್ರಗಳನ್ನ ಅನುಸರಿಸ್ತಾ ಇದ್ದಾರೆ. ಅದರಲ್ಲಿ ನಾವು ಸಕ್ಸಸ್ ಆಗಿರೋದ್ರಿಂದ ತುಂಬ ಖುಷಿಪಟ್ಟು ಇದೆಲ್ಲ ಕ್ರಿಯೆಗಳನ್ನ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಬೇಕಾದ SpecialEducation ಎಜುಕೇಟ್ರು ಇದ್ದಾರೆ, ನಮಗೆ ಮಾಹಿತಿಗಳನ್ನ ಕೊಡ್ತಾರೆ, ಕೌನ್ಸಿಲಿಂಗ್ ಮಾಡ್ತಾರೆ, ಎಲ್ಲ ಮಾಡಿ ಮಕ್ಳುಗಳಿಗೆ ಮತ್ತು ಪೇರೆಂಟ್ಸ್ಗೆ ಇಂಪಾರ್ಟೆಂಟಾಗಿ ಪೇರೆಂಟ್ಸ್ ಹೇಗೆ ಆ ಮಕ್ಳುಗಳನ್ನ ಬ್ಯಾಲೆನ್ಸ್ ಮಾಡಬೇಕು, ಏನು ಮಾಡಬೇಕು ಅನ್ನೋ ಒಂದಷ್ಟು ಮಾಹಿತಿಗಳನ್ನ ನಮ್ಮ ಸಂಸ್ಥೆ ಅವ್ರಿಗೆ ಕೊಡ್ತಾ ಇದೆ. ಸಹಜವಾಗಿ OT, ABC therapy, behaviour therapy, ಬೇರೆ ಬೇರೆ ಎಲ್ಲ ಥೆರಪಿಗಳು, ತುಂಬ ಥರನಾದ ಥೆರಪಿಗಳಿದೆ ಈಗ ಮಕ್ಕಳುಗಳಿಗೆ. ಎಲ್ಲದರಲ್ಲೂ ಇಂಪ್ರೂವ್ ಆಗುತ್ತೆ, ಅದರಲ್ಲಿ ಏನು ತಪ್ಪಿಲ್ಲ. ಆದರೆ ನಾವು ಹೇಳ್ತಾ ಇದ್ದೀವಿ ನಮ್ಮದು ಒಂದು ಇನೋವೇಟಿವ್ ಟೆಕ್ನಿಕ್ಸ್, ಈ ಥರದೊಂದಷ್ಟು ಥೆರಪಿಗಳು, ನಾವು ಮಾಡುವಂಥ ಕ್ರಿಯೆಗಳು ವಿಭಿನ್ನವಾಗಿದೆ. ಆ ಒಂದು ವಿಭಿನ್ನ ಕ್ರಿಯೆಗಳನ್ನ ಮೊದಲು ಮಾಡಿಸಿ, ಹಾರ್ಮೋನ್ಸ್ ಬ್ಯಾಲೆನ್ಸ್ ಆಗಿರ್ಬೋದು, ಯಾವುದಾದ್ರೂ ಈಗ ಆಕ್ಸಿಜನ್ ಬ್ಯಾಲೆನ್ಸ್ ಆಗಿರ್ಬೋದು, ಬ್ಲಾಕೇಜಸ್ ಇರ್ಬೋದು, ನರಗಳನ್ನ ರೀಬರ್ತ್ ಮಾಡುವಂಥ ಕ್ರಿಯೆ ಆಗಿರ್ಬೋದು, ಅದರಲ್ಲಿ ಮರ್ಮ ಸೇರ್ಕೊಳ್ಳುತ್ತೆ, ಬೋಲ್ ಹೀಲಿಂಗ್ ಸೇರ್ಕೊಳ್ಳುತ್ತೆ, ಸ್ವರಗಳಿಂದ ಮಾಡ್ತೀವಿ ನಾವು, ಬೇರೆ ಬೇರೆ ಬೋಲ್ ಹೀಲಿಂಗಲ್ಲಿ ಮಾಡ್ತೀವಿ, ಮತ್ತು ಕೈಗಳನ್ನ ಉಜ್ಜಿ ಮಾಡ್ತೀವಿ, ಮತ್ತು ನರಗಳನ್ನ ಉಜ್ಜಿ ಮಾಡ್ತೀವಿ. ಈ ಥರದೆಲ್ಲ ಕ್ರಿಯೆಗಳನ್ನ ನಮ್ಮ ಎನರ್ಜಿ ಯೂಸ್ ಮಾಡಿ ಮಾಡುವಂಥ ಕ್ರಿಯೆಗಳು ತುಂಬ ನಾವು ಅದಕ್ಕೆ ಅವಲಂಬಿತ ಆಗಿರ್ತೀವಿ. ಮತ್ತು ಪಾರಂಪರಿಕವಾಗಿ ಒಂದಷ್ಟು ಕ್ರಿಯೆಗಳನ್ನ ಮಾಡ್ತೀವಿ, ಗುರು ಸಿಸ್ಟಮಲ್ಲಿ ಒಂಥರ ಮಾಡ್ತೀವಿ. ಯಾಕಂದರೆ ನಾನು ಒಂದು ಕಣ್ಣನ್ನು ಮುಚ್ಚಿ ಮಕ್ಳುಗಳಿಗೆ ಥರ್ಡ್ I activation ಮಾಡುವಂಥ ಕ್ರಿಯೆಗಳನ್ನ ಮಾಡ್ತೀನಿ. ಅದನ್ನೇ ಅನುಸಾರವಾಗಿ ಇಟ್ಕೊಂಡು ಈ ಥರ ಮಕ್ಳುಗಳಿಗೆ ವಿಭಿನ್ನ ರೀತಿಯಲ್ಲಿ ನಾನು ಮಾಡಿ ಅದರಲ್ಲಿ ಸಕ್ಸಸ್ ಆಗಿದ್ದೀನಿ. ಈ ಥರದ್ದು ಕ್ರಿಯೆಗಳನ್ನ ಅಳವಡಿಸ್ಕೊಂಡ್ರೆ, ಈ ಥರ ಕ್ರಿಯೆಗಳನ್ನ ವಿಭಿನ್ನವಾಗಿ ಅಳವಡಿಸ್ಕೊಂಡ್ರೆ ಅದು ಆದಮೇಲೆ SpeechTherapy ಆಗಲಿ, ಬಿಹೇವಿಯರ್ ಥೆರಪಿ ಆಗಲಿ, ABC therapy ಆಗಲಿ, ಇನ್ನು ಅದು ನಮ್ಮ ಹತ್ರನೂ ಇದೆ. ಅದು ಆ ಒಂದು ಥೆರಪಿಗಳನ್ನ ನೀವು ಅಳವಡಿಸ್ಕೊಂಡ್ರೆ ಮೊದಲನೇದಾಗಿ ಆ ಮಗು ಹುಟ್ಟಬೇಕು, ಆ ಮಗುದು ಏಜ್ ಸೆಟ್ ಆಗಲಿಕ್ಕೆ, ಆ ಮಗುವೇ ಎಲ್ಲ ಥರದ ಕೆಲಸ ಮಾಡೋಕ್ಕೆ ಹೈಪರ್ ಕಮ್ಮಿ ಆಗಬೇಕು, ಬಂದು ಕೂರಬೇಕು, I to I connect ಆಗಬೇಕು, ಹೇಳಿದ ಮಾತು ಕೇಳಬೇಕು. ಅದಾದಮೇಲೆ ನೀವು ಯಾವುದೇ ಟೆಕ್ನಿಕ್ಕು, ಯಾವುದೇ ಥೆರಪಿಗಳನ್ನ ನೀವು ನಿರಂತರವಾಗಿ ಕೊಟ್ಟರೆ, ಯಾಕಂದ್ರೆ ಇಲ್ಲಿ ಏನಾಗ್ತಾ ಇದೆ, ಈ ಮಕ್ಳುಗಳಿಗೆ ನಾವೇನ್ ಮಾಡ್ತಾ ಇದ್ದೀವಿ, ಏಜ್ ಸೆಟ್ ಆಗಿರಲ್ಲ. ಸೊ ಏಜ್ ಸೆಟ್ ಆಗದಿದ್ದಾಗ ಒಂದು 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 7 ವರ್ಷದ ಮಗು ನಮ್ಮ ಹತ್ರ ಬರುತ್ತೆ ಅಂದಾಗ, 8 ವರ್ಷದ ಮಗು ಬರುತ್ತೆ ಅಂದಾಗ ಅವ್ರೇನ್ ಮಾಡ್ತಾರೆ, ABC ಹೇಳ್ಕೊಡಕ್ ಹೋಗ್ತಾರೆ, ಇನ್ನೊಂದು ಹೇಳ್ಕೊಡಕ್ ಹೋಗ್ತಾರೆ. ಏನಂದ್ರೆ ಮೆಕಾಲೆ ಸಿಸ್ಟಮ್, ನಾವು ಎಜುಕೇಶನ್ ಮಾಡಕ್ಕೆ ಅವ್ರಿಗೆ ತುರುಕ್ತೀವಿ, ಆ ವಿಷಯನ ಹೇಳ್ತೀವಿ, ಅಲ್ಲಿ ಲೋಪಗಳಾಗ್ತಾ ಇದೆ. ಆ ಮಗುಗೆ ಇನ್ನು ಬಾರ್ನೆ ಆಗಿರಲ್ಲ, I to I connect ಆಗಿರಲ್ಲ, ಫೀಲ್ ಇರಲ್ಲ, ಗಂಧ ರಸ ರೂಪ ಸ್ಪರ್ಶ ಜ್ಞಾನ ಶಬ್ದ ಅಂತ ಹೇಳ್ತೀವಿ. ಇದು ಯಾವುದು ಆ ಮಕ್ಳುಗಳಿಗೆ ಇರಲ್ಲ. ಇದನ್ನ ನಾನು ಎಷ್ಟೋ ವರ್ಷದಿಂದ ನೋಡ್ತಾ ಇದ್ದೀನಿ. ಇದನ್ನ ನೋಡಿ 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 ಇದ್ರ ಬಗ್ಗೆ ನಾನು ಸಂಶೋಧನೆ ಮಾಡಿದಾಗ ವಿಷಯ ತಿಳಿದಿದ್ದೇನೆಂದ್ರೆ, ಈ ಮಕ್ಳಿಗೆ ಏನೂ ನಾಲೆಡ್ಜ್ ಇಲ್ದೇನೆ ಒಂದು ನಮಗೆ, ನಾವು ದೊಡ್ಡವರಿದ್ದೀವಿ, ನಮ್ಗೆ ಒಂದು MBBS book, IAS book ಕೊಟ್ಟಾಗ ನಮ್ಗೆ ಹೇಗೆ ವೈಪರೀತ್ಯ ಆಗುತ್ತೆ, ನಮ್ಗೆ ಅಯ್ಯೋ ಇದೇನದು ಅಂತ ಅನ್ಸುತ್ತೋ ಹಾಗೆ ಅವ್ರಿಗೆ ಏನ್ ಮಾಡ್ತಾ ಇದೀವಿ ನಾವು, ABC ಇನ್ನೊಂದು ಕೊಟ್ಟಾಗ ಆ ಮಗುಗೆ 5 ವರ್ಷ ಇದ್ದಾಗ 7ನೇ ಕ್ಲಾಸ್ ಬುಕ್ ಕೊಟ್ಟಂಗೆ ಆಗ್ತಾ ಇದೆ. ಸೊ ಈ ಒಂದು ತಾಪತ್ರಯನ, ಈ ಒಂದು ತೊಂದರೆಯನ್ನ ಪೇರೆಂಟ್ಸ್ಗಳು ಅರ್ಥ ಮಾಡ್ಕೊಳ್ತಾ ಇಲ್ಲ. ಇದನ್ನ ನಾವು ಅರ್ಥ ಮಾಡ್ಸಕ್ಕೆ ದಿ ಸ್ಪಿರಿಚುವಲ್ ಲೈಫ್ ಇರೋದು. ಇದನ್ನ ನಾವು ಆ ಲೋಪದೋಷನ ಸರಿಪಡಿಸಿ ಆ ಒಂದು ನಾರ್ಮಲ್ ಸ್ಟೇಜ್ಗೆ ಅಟ್ಲೀಸ್ಟ್ ಆ ಮಗು ಕೂತ್ಕೊಂಡಾಗ, ನಿದ್ದೆ ಚೆನ್ನಾಗಿ ಮಾಡಿದಾಗ, ಡೀಪ್ ಸ್ಲೀಪ್ ಯೋಗ ನಿದ್ರೆ ಅಂತ ಮಾಡಿಸ್ತೀವಿ. ಅದರಿಂದ ಎಂಥ ಸಮಸ್ಯೆಯಲ್ಲಿರೋ ಮಕ್ಕಳು ಚಂದ ನಿದ್ದೆ ಮಾಡ್ತದೆ ಮನೆಯಲ್ಲಿ. ಮತ್ತೆ ಲೈಟ್ ನೋಡೋದು, ಸ್ವಿಂಗ್ ಮಾಡೋದು, ಟೋ ಲೆಗ್ಗು, ಈ ಥರ ಸಾವಿರ ಕಚ್ಕೊಳ್ತಾ ಇರೋದು, ಇದನ್ನೆಲ್ಲ ಕೆಲವೇ ಕೆಲವು ದಿನಗಳಲ್ಲಿ ಅಚ್ಚರಿಯ ರೀತಿಯಲ್ಲಿ ನಾನು ಮಾಡಿದ್ದೀವಿ. ನಮ್ಮ ಟೆಕ್ನಿಕ್ಸಿಂದ ಅದು ಗುಣ ಆಗಿದೆ. ಇದನ್ನು ಮಾಡಿದಾಗ ನೆಕ್ಸ್ಟ್ ನೀವು ಯಾವುದೇ ತರಹದ SpeechTherapy ಕೊಡಿ, ಬಿಹೇವಿಯರ್ ಥೆರಪಿ ಕೊಡಿ, OT ಕೊಡಿ, ಯಾವುದೇ ಆದರೂ ಟೆಕ್ನಿಕ್ ನೀವು ಯಾವುದು ಶಾಲೆಗೆ ಕಳಿಸ್ಲಿಕ್ಕೆ ನೀವು ನಿರಂತರ ದಾರಿ ಓಪನ್ ಆಗುತ್ತೆ. ಇದು ಒಂದು ಫಸ್ಟ್ ಸ್ಟೇಜ್, ಫಸ್ಟ್ ಸ್ಟೆಪ್ ಅಂತ. ಒಂದು ಮಗು ಪ್ರಮುಖವಾಗಿ ಬಂದಾಗ ಅದು ಒಂದು ಅಷ್ಟು ದಿನ ಹೀಲಿಂಗ್ ನಮ್ಮ ಹತ್ರ ತಗೊಂಡಾಗ ನಾವು ಪೇರೆಂಟ್ಸ್ಗಳಿಗೆ ಹೇಳ್ಕೊಳ್ಳುವಂಥ ರೀತಿ ನೀತಿಗಳು ಇದನ್ನ ನಮ್ಮಲ್ಲಿ ಬರುವ ಪೇರೆಂಟ್ಸ್ಗಳು ಆ ಮಗುವಿಗೆ ಮನೆಯಲ್ಲಿ ಅವ್ರ ಎನರ್ಜಿ ಫಸ್ಟ್ ಜನ್ರೇಟ್ ಮಾಡಿಕೊಂಡು ಅವ್ರ ಕೈಗಳನ್ನ ಉಚ್ಕೊಳ್ಳೋದಾಗ್ಲಿ, ಅವ್ರು ಪ್ರೇಯರ್ ಮಾಡೋದಾಗ್ಲಿ, ಅವರು ಹೇಗೆ ಶಕ್ತಿಯನ್ನ ಮಾಡಿಕೊಂಡು ಆ ಮಕ್ಕಳಿಗೆ ಮಾಡಿದಾಗ ಚೆನ್ನಾಗಿ ಅದು ಪ್ರತಿಕ್ರಿಯಿಸುತ್ತೆ ಮತ್ತು ನಾವು ಮಾಡುವ ಎನರ್ಜಿಗಳು ಕನೆಕ್ಟ್ ಆಗುತ್ತೆ. ಹಾಗೆಯೇ ತದನಂತರ ನೆಕ್ಸ್ಟ್ ನೆಕ್ಸ್ಟ್ ಏನೇನು ಬೇಕು ಅಂತ ಸೂಕ್ತ ಸಲಹೆ ಸೂಚನೆಗಳನ್ನ ನಾನು ಆ ಪೇರೆಂಟ್ಸ್ಗಳಿಗೆ ಕೊಡ್ತಾ ಇರ್ತೀನಿ. ಖಂಡಿತವಾಗ್ಲೂ ಇದನ್ನ 100% ನಾವು ಮಾಡಿ ಸಕ್ಸಸ್ ಆಗಿದ್ದೀವಿ. ನಮ್ಮ ಕ್ಲೈಂಟ್ಸ್ಗಳು ಮಾಡಿ ಸಕ್ಸಸ್ ಆಗಿದ್ದಾರೆ. ಎಷ್ಟೋ ಜನಕ್ಕೆ ನಾವು ರೀಚ್ ಆಗಿದ್ದೀವಿ. ದೂರ ದೂರ ಊರುಗಳಿಂದ ಬಂದಿದ್ದಾರೆ. ಇದಕ್ಕೆ ತಿಂಗಳಗಟ್ಟಲೆ ಮನೆ ಮಾಡ್ಕೊಂಡು ಹೋಗಿದ್ದಾರೆ. ಇದು 100% ಆ ಮಕ್ಕಳದು ಕಾಮ್ ಅಂಡ್ ಕೂಲ್ ಆಗುತ್ತೆ. ಯಾಕಂದ್ರೆ ಇದನ್ನ ಒಪ್ಕೊಂಡಿರೋದು ನಮ್ಮ ಪರಂಪರೆ, ನಮ್ಮ ಹಿಂದಿನ ಕಾಲದಿಂದ ಋಷಿಮುನಿಗಳು ಒಪ್ಕೊಂಡಿರೋ ಶೈಲಿ ಇದು. ಯಾಕಂದ್ರೆ ಒಂದು ಮಕ್ಕಳು ಆಗ್ಲಿ, ಒಂದು ಪೇರೆಂಟ್ಸ್ ಆಗ್ಲಿ, ಯಾರೇ ಆಗ್ಲಿ, ಈಗ IQ level ಇಲ್ಲ ಅಂತಂದಾಗ ಮಕ್ಳುಗಳಿಗೆ ಮಂತ್ರಗಳನ್ನ ಹೇಳಿಸ್ತೀವಿ. ಏನೋ ಒಂದು ತಂದೆ ತಾಯಿ ಕೆಲಸದಲ್ಲಿರ್ತಾರೆ, ಸ್ಟ್ರೆಸ್ ಆದಾಗ ಪ್ರಾಣಾಯಾಮ ಮಾಡಿಸ್ತೀವಿ, ಬೇರೆ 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 ಕ್ರಿಯೆಗಳನ್ನ ಮಾಡಿಸ್ತೀವಿ, ಪ್ರಾಣಾಯಾಮ, ಭ್ರಮರಿ ಈ ಥರದ್ದೆಲ್ಲ ಮಾಡಿದಾಗ ಹೇಗೆ ನರಗಳು ಸ್ಪಂದಿಸುತ್ತೋ, ಯಾವಾಗ ಆಕ್ಸಿಜನ್ ಚಂದ ಹೋದಾಗ ಎಲ್ಲ ಸರಿಯಾಗುತ್ತೋ, ಮನುಷ್ಯನ ದೇಹ ಎಲ್ಲ ಪಂಚಭೂತಗಳು ಹೇಗೆ ಸರಿಯಾಗುತ್ತೋ ಅದೇ ಪ್ರಕಾರ ಮಕ್ಳುಗಳಿಗೂ ಒಂದಷ್ಟು ಪಾಯಿಂಟ್ಗಳಿದೆ. ಮಕ್ಳುಗಳಿಗೆ ಏನು ಡ್ಯಾಮೇಜ್ ಆದಾಗ್ಲೂ ಕೂಡ ಅದು ಕರೆಕ್ಟಾಗಿ ಸ್ಪಂದಿಸುತ್ತೆ. ಆದರೆ ಮಾಡುವಂಥ ಪ್ರೀತಿ ಮನಸ್ಸಲ್ಲಿರ್ಬೇಕು, ಅದಕ್ಕೆ ಕೊಡುವಂಥ ಸಮಯ ಕೊಡ್ಬೇಕು ಆ ಮಕ್ಕಳಿಗೆ. ನಾವು ಪ್ರೀತಿ ಮತ್ತು ಸಮಯ ಅಸಾಧ್ಯವಾದದನ್ನು ಸಾಧಿಸುತ್ತದೆ. ಅಂದ್ರೆ ನಾವು ನಂಬಿರೋದು ಅದನ್ನೇ. ನಿರಂತರ ಪ್ರಯತ್ನ, ಒಳ್ಳೆ ಸಮಯ ಆ ಮಕ್ಳುಗಳಿಗೆ, ಒಳ್ಳೆ ಪ್ರೀತಿ. ಮತ್ತೆ ಮೊದಲದಾಗಿ ಇನ್ನೊಂದು ನಾನು ಹೇಳ್ತೀನಿ ಮಕ್ಳುಗಳಿಗೆ, ಆ ಮಕ್ಳುಗಳನ್ನ ಈ ಥರ ಸ್ಪೆಷಲ್ ಚೈಲ್ಡ್ಸ್ ಅಂತ ಹೇಳ್ತೀವಿ, ಒಂದು ವಿಶೇಷ ಮಕ್ಕಳು ಅಂತ ಹೇಳ್ತೀವಿ. ಈ ಮಕ್ಳುಗಳನ್ನ ತೊಂದರೆಗಳನ್ನ ತಂದೆ ತಾಯಿಯವರು ಒಪ್ಕೊಳ್ಳಿ. ನಮ್ಮ ಮಗು ಈ ಥರ ಇದೆ, ಸಮಸ್ಯೆ ಇದೆ, ಈ ಮಗುವಿಂದ ನಮಗೆ ಈ ಥರ ಸಮಸ್ಯೆ ಇರೋ ಮಗು ಅಂತ ಒಪ್ಕೊಳ್ಳಿ. ಸೊಸೈಟಿಗೆ ಹೆದರ್ಕೋಬೇಡಿ. ಅಲ್ಲಿ ಕರ್ಕೊಂಡೋದ್ರೆ ಆ ನೆಂಟರು ನೋಡ್ತಾರೆ, ಇವ್ರು ನೋಡ್ತಾರೆ, ಅವ್ರು ನೋಡ್ತಾರೆ, ಈಗೇನೋ ಆಗ್ಬಿಡುತ್ತೆ ಅನ್ನೋದನ್ನ ಬಿಟ್ಟು ಧೈರ್ಯವಾಗಿ ಬನ್ನಿ. ಈ ಥರ ಮಕ್ಳುಗಳನ್ನ ಚಿಕ್ಕ ವಯಸ್ಸಲ್ಲಿ ಸಮಸ್ಯೆ ಚಿಕ್ಕದಿದ್ದಾಗಲೇ ರೆಡಿ ಮಾಡಿಬಿಟ್ರೆ ಮುಂದೆ ಒಳ್ಳೆಯ ಯಾರು ಎಲ್ಲ ಸಾಧಕರು ಆಟಿಸಮ್ ಆಗಿರೋರು, ನಾವು ನಮ್ಮಲ್ಲಿ ಎಲ್ಲ ಆ ಥರದ್ದೆಲ್ಲ ಒಂದು ಬುಕ್ನೇ ಮಾಡಿಟ್ಟಿದ್ದೀವಿ. ಅದಕ್ಕೆ ಬೇಕಾಗಿರೋ ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಮಾಡಿಟ್ಟಿದ್ದೀವಿ. ಆಟಿಸಮ್ ಎಂತೆಂಥ ಸಾಧಕರಿಗಾಗಿದೆ, ಐನ್ಸ್ಟೈನ್ ಇರ್ಬೋದು, ಗ್ರಾಂಬೆಲ್ ಇರ್ಬೋದು, ನಮ್ಮ ಅಭಿಷೇಕ್ ಬಚ್ಚನ್ ಇರ್ಬೋದು, ಬೇರೆ ಬೇರೆ ಎಲ್ಲ ಸಾಧಕರು ಈ ಥರ ತೊಂದರೆಗೆ ಒಳಪಟ್ಟವರೇನೇ ಆಗಿರ್ತಾರೆ. ಅವರೆಲ್ಲ ಬಿಲ್ ಗೇಟ್ಸ್ ಇರ್ಬೋದು, ಅವ್ರಿಗೆಲ್ಲ ಸಮಸ್ಯೆಗಳು, ಆಟಿಸಮ್ ಈ ಥರದೆಲ್ಲ ಕಾಮನ್ ಆಗಿ ಬಂದು ಅವರು ಸಾಧಕರಾಗಿದ್ದಾರೆ. ಸೊ ಇದೇನು ದೊಡ್ಡ ತೊಂದರೆ ಇನ್ನೊಂದು ಅಂದ್ಬಿಟ್ಟು ಸಂಕುಚಿತ ಮನೋಭಾವದಿಂದ ಪೇರೆಂಟ್ಸ್ ಇರೋ ಅವಶ್ಯಕತೆ ಇಲ್ಲ. ನಾವು ನಾರ್ಮಲ್ ಮಕ್ಳಿಗೂ ಕೂಡ IQ level ಮತ್ತು ನಾಲೆಡ್ಜ್ ಇಲ್ದಿರೋರಿಗೆ, ಓದಿನಲ್ಲಿ ವಿದ್ಯಾಭ್ಯಾಸದಲ್ಲಿ ನಿರಂತರ ತೊಂದರೆ ಅನುಭವಿಸ್ಬಾರ್ದವ್ರಿಗೆ, ಸ್ಕೋರ್ ಇಲ್ಲ ಅಂತ ಹೇಳ್ತಾ ಇರ್ತಾರೆ, ಕಾನ್ಸಂಟ್ರೇಷನ್ ಲೆವೆಲ್ ಇಲ್ಲ, ಮಕ್ಕಳು ಕುತ್ಕೋತಾ ಇಲ್ಲ ಅನ್ನೋರಿಗೆಲ್ಲ ನಾವು ನಾರ್ಮಲ್ ಮಕ್ಳಿಗೂ ಗ್ರೂಪ್ ಬ್ಯಾಚಸ್ ಎಲ್ಲ ತಗೊಳ್ತಾ ಇದ್ದೀವಿ. ಖಂಡಿತವಾಗ್ಲೂ ಈ ಮಕ್ಕಳನ್ನ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಕೊಡೋಕ್ಕೆ ದಿ ಸ್ಪಿರಿಚುವಲ್ ಲೈಫ್ ಸಂಸ್ಥೆ ಮತ್ತು ನನ್ನ ಇನೋವೇಟಿವ್ ಟೆಕ್ನಿಕ್ಸು, ನಾವು ಮಾಡಿರುವಂಥ ಯಶಸ್ಸು ಈ ಮಕ್ಳುಗಳಿಗೆ ಪ್ರತಿಫಲ 2 ವರ್ಷ, 3 ವರ್ಷ, 5 ವರ್ಷದಿಂದ ಎಲ್ಲ ನಮ್ಮ ಹತ್ರ ಬರೋರಿದ್ದಾರೆ. ಬಂದು ರೆಡಿ ಮಾಡಿಸ್ಕೊಂಡು ಎಲ್ಲ ಸಮಸ್ಯೆಗಳಿಂದ ಹೊರ ಬಂದಿರೋರು ಇದ್ದಾರೆ. ನಾರ್ಮಲ್ ಸ್ಕೂಲಿಗೆ ಸೇರಿಸ್ಕೊಂಡಿರೋರು ಎಷ್ಟೋ ಜನ ಇದ್ದಾರೆ. ನಾರ್ಮಲ್ ಸ್ಕೂಲಲ್ಲಿ ಸಮಸ್ಯೆ ಉಂಟಾಗಿರೋರು ಬಂದಿರೋರು ಇದ್ದಾರೆ. ನಮ್ಮ ಹತ್ರ 100 ಕಿಲೋಮೀಟರ್, 200 ಕಿಲೋಮೀಟರ್ ಬಂದಿರೋರು ಇದ್ದಾರೆ. ಖಂಡಿತವಾಗ್ಲೂ ನಿಮಗೆ ಫಲ ಸಿಗುತ್ತೆ. ಆದರೆ ನಿಮ್ಮ ಪ್ರೀತಿ ಮತ್ತು ವಿಶ್ವಾಸದಿಂದ ಆ ಮಕ್ಳುಗಳ ಜೊತೆ ನೀವು ಬೆರಿಬೇಕು. ಆ ಪ್ರೀತಿ ಕೊಟ್ಟರೆ ನಿರಂತರವಾಗಿ ನಿಮ್ಗೆ ಒಳ್ಳೇದಾಗುತ್ತೆ. ಹರಿ ಓಂ.